ಬೆಂಗಳೂರಿನಲ್ಲಿ ಮೊದಲ ಪ್ರತಿಷ್ಠಿತ ಮಳಿಗೆ ಆರಂಭ. ಈ ಮಳಿಗೆಯ ಉದ್ಘಾಟನೆಯು ದೇಶದಲ್ಲಿ ಬ್ರ್ಯಾಂಡ್ನ ವಿಸ್ತರಣೆಯಲ್ಲಿನ ಮಹತ್ವದ ಹೆಜ್ಜೆಯಾಗಿದೆ. ಬೆಂಗಳೂರು, ಫೆಬ್ರವರಿ ಹದಿನಾಲ್ಕು, ಎರಡು ಸಾವಿರ ಇಪ್ಪತ್ತಾರು. ಲಂಡನ್ ಮೂಲದ ಗ್ರಾಹಕ ತಂತ್ರಜ್ಞಾನ ಯೂನಿಕಾರ್ನ್ವಾಗಿರುವ ನಥಿಂಗ್ ಭಾರತದಲ್ಲಿ ತನ್ನ ಬ್ರ್ಯಾಂಡ್ ಉತ್ಪನ್ನಗಳನ್ನು ಪರಿಚಯಿಸುವ ಮೊದಲ ಪ್ರತಿಷ್ಠಿತ ಮಳಿಗೆಯನ್ನು ಇಂದು ಬೆಂಗಳೂರಿನಲ್ಲಿ ಆರಂಭಿಸಿದೆ. ಕಂಪನಿಯ ಸಿಇಒ ಕಾರ್ಲ್ ಪೇ ಮತ್ತು ಸಹ ಸಂಸ್ಥಾಪಕ ಮತ್ತು ಭಾರತ ಘಟಕದ ಅಧ್ಯಕ್ಷ ಅಕಿಸ್ ಇವಾಂಜೆಲಿಡಿಸ್ ಅವರು ಈ ಮಳಿಗೆಯನ್ನು ಉದ್ಘಾಟಿಸಿದರು. ಇದು ದೇಶದಲ್ಲಿ ಬ್ರ್ಯಾಂಡ್ನ ಜನಪ್ರಿಯತೆ ಹೆಚ್ಚಿಸುವ ಮತ್ತು ವಹಿವಾಟು ವಿಸ್ತರಿಸುವ ನಿಟ್ಟಿನಲ್ಲಿನ ಮಹತ್ವದ ಹೆಜ್ಜೆಯಾಗಿದೆ. ಭಾರತದಲ್ಲಿ ತನ್ನ ಬೆಳೆಯುತ್ತಿರುವ ಗ್ರಾಹಕರ ಜೊತೆಗೆ ಗಾಢ ಹಾಗೂ ಹೆಚ್ಚು ತನ್ಮಯಗೊಳಿಸುವ ಸಂವಹನ ಸಾಧಿಸುವ ನಥಿಂಗ್ ನ ಬದ್ಧತೆಗೆ ಇದು ನಿದರ್ಶನವಾಗಿದೆ. ಒಟ್ಟಾರೆ ಐದು ಮೂವತ್ತೆರಡು ಚದರ ಅಡಿ ವಿಸ್ತೀರ್ಣದಲ್ಲಿರುವ ಈ ಮಳಿಗೆಯು ಅಧಿಕೃತ ನಥಿಂಗ್ ಉತ್ಪನ್ನಗಳ ಜೊತೆಗೆ ನಥಿಂಗ್ ಮತ್ತು ಸಿಎಂಎಫ್ ಉತ್ಪನ್ನಗಳನ್ನು ಒಂದೆಡೆ ದೊರೆಯುವಂತಹ ಸೌಲಭ್ಯ ಕಲ್ಪಿಸಿಕೊಡಲಿದೆ. ಇದರಲ್ಲಿ ಸಿದ್ಧ ಉಡುಪುಗಳು ಸೇರಿದಂತೆ ನಥಿಂಗ್ನ ಉತ್ಪನ್ನಗಳನ್ನು ಅಧಿಕೃತವಾಗಿ ಮಾರಾಟ ಮಾಡಲಿದೆ. ಉತ್ಪನ್ನವೊಂದರ ಮೌಲ್ಯ ಹಾಗೂ ಕಾರ್ಯನಿರ್ವಹಣೆ ತಿಳಿದುಕೊಳ್ಳುವ ಪ್ರಾಯೋಗಿಕ ಮಳಿಗೆಯಂತೆ ಇದು ಕಾರ್ಯನಿರ್ವಹಿಸಲಿದೆ. ಗ್ರಾಹಕ ಸಮುದಾಯದ ಜೊತೆ ಸಂವಹನ ಸಾಧಿಸುವುದು ಮತ್ತು ಬ್ರ್ಯಾಂಡ್ನ ಯಶೋಗಾಥೆ ಹೇಳುವ ತನ್ಮಯಗೊಳಿಸುವ ಕೇಂದ್ರವಾಗಿಯೂ ಇದು ಕಾರ್ಯನಿರ್ವಹಿಸಲಿದೆ. ಭವಿಷ್ಯವನ್ನು ಹಳೆಯ ಕಾಲದ ದೃಷ್ಟಿಕೋನದ ಮೂಲಕ ಕಟ್ಟಿಕೊಡಲಾಗಿದೆ. ಹಳೆಯ ಕಾಲದ ಶೈಲಿ ಮತ್ತು ಸೌಂದರ್ಯವನ್ನು ಭವಿಷ್ಯದ ಕಲ್ಪಿತ ತಂತ್ರಜ್ಞಾನಗಳ ಜೊತೆಗೆ ಮಿಶ್ರಣ ಮಾಡಿರುವ ಈ ವಿನ್ಯಾಸದಲ್ಲಿ ಕಟ್ಟಡದ ರಚನೆಯನ್ನೇ ಒಂದು ದೃಶ್ಯ ವೈಭವವಾಗಿ ಪ್ರದರ್ಶಿಸಲಾಗಿದೆ. ಒಂದು ಸಾವಿರ ಒಂಬೈನೂರ ಎಪ್ಪತ್ತರ ದಶಕದ ಅಸೆಂಬ್ಲಿ ಲೈನ್ಗಳು ಮತ್ತು ಕಾರ್ಯಾಗಾರಗಳ ಸೃಜನಾತ್ಮಕ, ಕಲಾತ್ಮಕ ಮತ್ತು ವಿನ್ಯಾಸ ಅಳವಡಿಸಿಕೊಳ್ಳಲಾಗಿದೆ. ಕಾಂಕ್ರೀಟ್, ಅಲ್ಯೂಮಿನಿಯಂ, ಉಕ್ಕು ಮತ್ತು ಗಾಜು ಇವುಗಳನ್ನು ನೈಸರ್ಗಿಕ ರೂಪದಲ್ಲೇ ಬಳಸಲಾಗಿದೆ. ಉತ್ಪನ್ನದಾಚೆಗೂ ಪಾರದರ್ಶಕತೆ ವಿಸ್ತರಿಸಲಾಗಿದೆ. ಇಲ್ಲಿ ಪಾರದರ್ಶಕತೆ ಉತ್ಪನ್ನದಷ್ಟೇ ಅಲ್ಲ, ಸಂಪೂರ್ಣ ಸ್ಥಳದ ಮೂಲ ತತ್ವವಾಗಿಯೇ ಕಾಣಿಸುತ್ತದೆ. ರೂಪ, ಕಾರ್ಯ ಅಥವಾ ಪ್ರಕ್ರಿಯೆ ಯಾವುದನ್ನೂ ಇಲ್ಲಿ ಮರೆಮಾಚಿಲ್ಲ. ನಥಿಂಗ್ ನ ಸಹ ಸ್ಥಾಪಕ ಮತ್ತು ಭಾರತ ಘಟಕದ ಅಧ್ಯಕ್ಷರಾಗಿರುವ ಅಕಿಸ್ ಇವಾಂಜೆಲಿಡಿಸ್ ಅವರು ಮಾತನಾಡಿ, ಭಾರತದಲ್ಲಿ ನಮ್ಮ ಮೊದಲ ಪ್ರಮುಖ ಮಳಿಗೆ ತೆರೆಯುವುದು ನಥಿಂಗ್ ಪಾಲಿಗೆ ಒಂದು ಪ್ರಮುಖ ಮೈಲಿಗಲ್ಲು ಆಗಿದೆ. ಇದು ಭಾರತದಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಸ್ಮಾರ್ಟ್ ಫೋನ್ ಬ್ರ್ಯಾಂಡ್ಗಳಲ್ಲಿ ಒಂದಾಗಿ ನಮ್ಮ ಸ್ಥಾನವನ್ನು ಭದ್ರಪಡಿಸುತ್ತದೆ. ಕೇವಲ ವಹಿವಾಟಿನ ಹಂತಕ್ಕಿಂತ ಹೆಚ್ಚಾಗಿ, ನಾವು ಉದ್ದೇಶಪೂರ್ವಕವಾಗಿಯೇ ಸಾಂಪ್ರದಾಯಿಕ ರಿಟೇಲ್ ಮಳಿಗೆ ನಿರ್ಮಿಸಲು ಬಯಸಲಿಲ್ಲ. ಬದಲಾಗಿ ನಮ್ಮ ಗ್ರಾಹಕರಿಗೆ ವಿಶಿಷ್ಟವಾದ, ತನ್ಮಯಗೊಳಿಸುವ ಅನುಭವ ನೀಡಲು ನಾವು ಈ ಸ್ಥಳವನ್ನು ವಿಶೇಷ ರೀತಿಯಲ್ಲಿ ವಿನ್ಯಾಸಗೊಳಿಸಿದ್ದೇವೆ. ನಮ್ಮ ಗ್ರಾಹಕರ ಜೊತೆಗೆ ತಿಳಿವಳಿಕೆ, ವಿಶ್ವಾಸ ಮತ್ತು ಶಾಶ್ವತ ಸಂಬಂಧಗಳನ್ನು ನಿರ್ಮಿಸುವುದು ನಮ್ಮ ಗುರಿಯಾಗಿದೆ. ಭಾರತದ ಮಾರುಕಟ್ಟೆಯು ಉತ್ಪನ್ನವನ್ನು ನೇರವಾಗಿ ಸ್ಪರ್ಶಿಸಿ ಖರೀದಿಸುವ ಹಾಗೂ ವಿನ್ಯಾಸ ಆಧಾರಿತ ಚಿಂತನೆಗೆ ಹೆಚ್ಚಿನ ಮಹತ್ವ ನೀಡುತ್ತದೆ. ಈ ಮಳಿಗೆಯು ಕುತೂಹಲ ಆಹ್ವಾನಿಸುವ ವೇದಿಕೆಯಾಗಿದ್ದು, ನಮ್ಮ ಬ್ರ್ಯಾಂಡ್ ಕಥೆಯನ್ನು ಸ್ಪಷ್ಟವಾಗಿ ನಿರೂಪಿಸುವ ಸ್ಥಳವಾಗಿರುತ್ತದೆ. ಜೊತೆಗೆ ಭವಿಷ್ಯದ ಹೊಸ ಉತ್ಪನ್ನ ಪರಿಚಯಿಸುವ, ಸಹಭಾಗಿತ್ವ ಮತ್ತು ಸಮುದಾಯ ಕೇಂದ್ರಿತ ಅನುಭವಗಳಿಗೆ ಇದು ಒಂದು ಪ್ರಮುಖ ಕೇಂದ್ರವಾಗಿ ಕಾರ್ಯನಿರ್ವಹಿಸಲಿದೆ ಎಂದು ಹೇಳಿದ್ದಾರೆ.